ಅಮ್ಮ, ಅಯ್ಯೋ, ಬೇಗ ಬನ್ನಿ ಬೇಗ ಬನ್ನಿ. ಅಯ್ಯ, ಆಹಾ, ಇದಲ್ವಾ ಸ್ವರ್ಗ. ಬೇಕು ಅಂದಾಗ ಕರೆಂಟ್ ಬರಲ್ಲ, ಕೊಳೆಯಲ್ಲಿ ನೀರ್ ಬರಲ್ಲ, ಕರೆದಾಗ ಆಟೋ ಬರಲ್ಲ, ಟೈಮ್ ಸರಿಯಾಗಿ ಬಸ್ ಬರೋದೇ ಇಲ್ಲ. ಇದು ಮಾತ್ರ ಕರೀದೆ ಹೋದ್ರು ಆಟೋಮೆಟಿಕ್.
ನೀರಲ್ಲಿ ಸರಿ ಮಾಡ್ಸಿ ಅಂದ್ರೆ ನನ್ ಮಾತೇ ಕೇಳಲ್ಲ. ಸ್ನಾನಕ್ಕೂ ಗ್ಯಾಸಲ್ಲೇ ಕಾಯಿಸ್ಬೇಕು. ಎಲ್ಲ ನನ್ ಕರ್ಮ.
ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೆ ಎಲ್ಲ. ಅಯ್ಯಯ್ಯೋ, ಏನಪ್ಪ ಇದು? ಅರ್ಜೆಂಟಲ್ಲಿ ನೀರ್ ತರದೆ ಮರ್ತ್ಬಿಟ್ನೆ. ಈ ಗೆಟಪ್ಪಲ್ಲಿ ನೀರ್ ಕೇಳಿದ್ರೆ ಅಯ್ಯ ಚೀಚಿತು.
ರೀ, ಅದೆಷ್ಟೊತ್ರಿ ಗಬ್ಬು, ಬೇಗ ಬಂದ್ ಸ್ನಾನ ಮಾಡಿ.
ಅಯ್ಯ, ಆ ವಾಟರ್. I ಅಯ್ಯ, ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಆ ಉರಿ, ಆ
ಅಯ್ಯೋ ದೇವ್ರೆ, ಸ್ನಾನದ ಮನೆ ಮುಂದೆ ಕುದಿಯ ನೀರ್ ತಂದಿಟ್ಟು ನಿನಗ್ ನಾನೇ ಶತ್ರು ಆಗ್ಬಿಟ್ನಲ್ಲೋ. ನೀನಾದ್ರೂ ನೋಡ್ಕೊಂಡು ತಗೊಂಡೋಗ್ಬಾರ್ದಾ?
ಅಯ್ಯೋ, ಎಲ್ಲ ಕಡೆ ನೋಡ್ಕೊಂಡು ಹೋಗೋದು. ನೀರ್ ಇಲ್ದಾರ ಅರ್ಜೆಂಟಲ್ಲಿ ಫುಲ್ ಹೊಡ್ಕೊಂಡ್ಬಿಟ್ಟೆ. ಟೋಟಲ್ ಬೇಸನ್ ಬರ್ನಾಗೋಗ್ಬಿಟ್ಟಿದೆ.
ಅಯ್ಯೋ ಮಾವ,
ಗಾಳಿ, ಅಯ್ಯಯ್ಯೋ, ಗಾಳಿ ಗಾಳಿ ಯಾಕೆ ನಿಲ್ಲಿಸೆ?
ಅಯ್ಯೋ ಮಾವ, ಕರೆಂಟ್ ಬೇರೆ ಹೋಯ್ತು.
ಕರೆಂಟಾ? ಅಯ್ಯೋ, ಈ ನನ್ನ ಮಗಂದು ಕರೆಂಟ್ ಇವಾಗ್ಲೇ ಹೋಗ್ಬೇಕಾ? ಉರಿ ಉರಿ.
ಕರೆಂಟ್ ಹೋಗ್ಲಿಲ್ವೋ ಮುಟ್ಟಾಳ, ನಾನೇ ಫ್ಯೂಸ್ ತೆಗ್ದೆ.
ರೀ, ನನ್ ತಮ್ಮ ಉರಿ ಉರಿ ಅಂತ ಸಾಯ್ತಾ ಇದ್ರೆ ನೀವ್ ಯಾಕ್ರಿ ಫ್ಯೂಸ್ ತೆಗೆದ್ರಿ?
ಆ ಆ ಏನ್ ನಿನ್ ತಮ್ಮ A C D C I G P I P S lawyer. ಆಹಾ, ಊಟ ಹಾಕೋದೆ ದಂಡ ದಂಡ ಪಿಂಡು ನನ್ನ ಮಗ. ಲೇ, ಇವನೇನಾರ ನೆಗದು ಬಿದ್ರೆ ಹೇಳ್ ಕಳ್ಸು, ಚಟ್ಟ ರೆಡಿ ಮಾಡ್ಕೊಂಡ್ ಬರ್ತೀನಿ. ಆ ಬೋಕಿ.
ಅಯ್ಯಯ್ಯಪ್ಪ, ಅಯ್ಯೋ, ಉರಿ ಉರಿ, ಅಯ್ಯೋ, ಗಾಳಿ ಗಾಳಿ.
ಈ ಅಪ್ಪ ಬೇರೆ ಫ್ಯೂಸ್ ತಗೊಂಡ್ ಹೋಗ್ಬಿಟ್ರು.
ಗುಂಡ, ನಿನಗೆ ನೀರಿನ ಗಂಡ ಇದೆ. ಶಾಂತಿ ಮಾಡಿಸಿಲ್ಲ ಅಂದ್ರೆ ನೀರಿಂದ ತುಂಬಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬಹುದು.
ಅಯ್ಯೋ ಪಾಪಿ ಗಂಡ, ನೀರಲ್ಲಿ ಗಂಡ ಇದೆ ಅಂತ ಹೇಳ್ದೆ, ಕಕ್ಕ ತೊಳೆಯೋ ನೀರಲ್ಲಿ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ.
ಗುಂಡ, ಯಾಕೋ ಇಷ್ಟು ಲೇಟಾಗಿ ಬರ್ತಾ ಇದೀಯಾ?
ಸಿಟಿಗೆ ಹೋಗಿದ್ದಕ್ಕ.
ಯಾಕೆ?
ಇನ್ಯಾಕೆ ನಿಮ್ಮ ಯಜಮಾನ್ರ ಕಾಟ ತಡಿಯಕ್ಕಾಗದೆ ಕೆಲಸ ಹೊಡ್ಕೊಂಡು ಹೋಗಿದೆ.
ಕೆಲ್ಸ ಸಿಕ್ತಾ?
ಸಿಕ್ತು, ಅದ ಸಿಗ್ಲಿಲ್ಲ, ಬರೋ ವರ್ಷ ಬರಕ್ ಹೇಳಿದ್ರು.
ಸರಿ ಸರಿ, ಬಾ ಊಟ ಮಾಡು.
ನಾವು ಊಟ ಆಯ್ತು. ನೀನ್ ಯಾಕೆ ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತಿದ್ಯಾ? ಅಲ್ಲಿ ಬಾವ ಎಷ್ಟು ಕಷ್ಟ ಪಡ್ತಾ ಇರ್ತಾನೆ. ಹೋಗ್ ಬೇಗ ಹೋಗು ಹೋಗು, ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು ಹೋಗು.
ಗುಂಡ ಆಯ್ತು ಬಿಡು.
ಮಾವ, ಫಸ್ಟ್ ಲವ್ ಅಲ್ಲೇ ತೆಂಗಿನ ತೋಪಿಗೆ ನುಗ್ಗಿ ನನ್ನ ಮೂಡ್ನ ಡಿಸ್ಟರ್ಬ್ ಮಾಡಿ ಕೆಡಿಸ್ಬಿಟ್ಟಿದ್ಯಾ. ಅದಕ್ಕೆ ನೈಟ್ ಎಫೆಕ್ಟ್ ಅಲ್ಲಿ ಬಂದಿದ್ದೀನಿ. ಸ್ಪೆಷಲ್ ಎಫೆಕ್ಟ್ ವಯಾಗ್ರ ಪನ್ನೀರ್. ಇದನ್ನ ನಿನ್ನ ಮಗಳಿಗೆ ಹಾಕ್ತೀನಿ, ಅವಳು ಮೂಡಿಗೆ ಬರ್ತಾಳೆ. ಜೋರ್ ವಯಾಗ್ರ ಪನ್ನೀರ್. ಸುಂದರಿ, ಬಾರ್ಸ್ತೀನಿ ಇವತ್ತು ನಿನಗೆ ಕಿಂದರಿ. ಓ, ಮೂಡಿಗೆ ಬಂದ್ಬಿಟ್ಲು. ಟೈಮ್ ವೇಸ್ಟ್ ಮಾಡಬಾರ್ದು. ಆ, ಅಯ್ಯೋ ಅಯ್ಯೋ, ನೀವ್ಯಾರು? ಅಯ್ಯೋ ನಾನಲ್ಲ, ಅಯ್ಯೋ ನಾನಲ್ಲ, ಅಯ್ಯೋ
ಆ ಆ ಅಯ್ಯೋಯ್ಯೋ ಲೇ, ನನ್ನ ತಮ್ಮನ ಮಗಳು ನನ್ನ ನೋಡಕ್ಕೆ ನನ್ನ ಮನೆಗೆ ಬಂದಿದ್ರೆ ಅವಳ ರೂಮಿಗೆ ಬಂದು ಏನೋ ಮಾಡ್ದೆ ಕೆಡಿಸ್ಬಿಟ್ಟೇನೋ.
ಏನಮ್ಮ ಏನಾಯ್ತು?
ಅಯ್ಯೋ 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 ಇಲ್ಲ ಬಾವ, ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ ನಾನು.
ಅಯ್ಯೋ ಅಯ್ಯೋ, ಆ ಅಯ್ಯೋಯ್ಯೋ, ಮದುವೆ ಮುಂಚೆ ನನ್ನ ಮಗಳು ಕೆಡಿಸ್ಬೇಕಂತ ಮಾಡಿದ್ಯೇನೋ?
ಅಯ್ಯೋ ಇಲ್ಲ ಬಾವ, ಅಯ್ಯೋ ಬಾವ.
ಕೇಳ್ದೇನೆ ನಿನ್ ತಮ್ಮನ ಮಾತ್ನಾ?
ಏನೋ ಗುಂಡ ಇದೆಲ್ಲ?
ಅಕ್ಕ, ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ, ಸುಂದ್ರಿ ನೀನೇನ್ ತಪ್ಪ
ಲೇ, ಮೊದ್ಲು ಇವನ ಮನೆಯಿಂದ ಹೊರತಪ್ಪು ನಡಿಯೋ, ಹೋಗೋ ಹೋಗೋ ಹೋಗೋ
ಮಾವ. ಅಯ್ಯೋ ಬಾವ, ಆ ಬಾವ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಒಳ್ಳೆಯವ್ರ ಕಾಲ ಇಲ್ಲ, ಹೋಗ್ತೀನಿ. ಅಲ್ಲ ಇವ್ರೇ, ಅದೇನಾಯ್ತು ಅಂದ್ರೆ
ಅಯೋಗ್ಯಂತದ್ದು. ಏ ಮನೆ ಹಾಳ, ಹೋಗೋ.
ನೋಡಿ ನನ್ನ ಮಗನೇ.
ಅಳುಬೇಡಮ್ಮ, ಅಳುಬೇಡ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಗುಂಡ, ನಿನಗೆ ನೀರಿನ ಗಂಡ ಇದೆ. ಶಾಂತಿ ಮಾಡಿಸ್ಲಿಲ್ಲ ಅಂದ್ರೆ ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬೋದು.
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದ್ದೆ, ಅದಕ್ಕೆ ನಾನು ನದಿ ಕೆರೆ ಬಾವಿ ಎಲ್ಲಿಗೂ ಹೋಗದೆ ಇದ್ದಲ್ಲೋ. ಲೇ, ಈ ವಯಾಗರ ಪನ್ನೀರಲ್ಲೂ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಪಾಪೆ. ಎಲ್ಲಿ ಅಗ್ನಿಶಾಸ್ತ್ರದವನ್ ಎಲ್ಲಿ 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 ಅಗ್ನಿಶಾಸ್ತ್ರದವನ್ ಎಲ್ಲಿ? ಅವನ ಮೆದುಳು ತಿಂತೀನಿ, ಅವನ ರಕ್ತ ಕುಡಿತೀನಿ, ಆ ಅವನನ್ನು ಇವತ್ತು ಏಕೆ ಫಾರ್ಟಿ ಸೆವೆನ್ ಅಲ್ಲಿ ಸುಡ್ತೀನಿ. ಎಲ್ಲಿ ಎಲ್ಲಿ? ಐ ಇಲ್ಲಿ ಆ ಡಂಟನಕ ಡಂಟನಕಡ ಡಂಟನಕಡ ಬಾರೋ ಬಾ, ಇವತ್ತು ನಿನ್ನ ಕರಳನ್ನು ಕಿತ್ತು ನನ್ನ ಕುತ್ತಿಗೆಗೆ ಹಾರ ಹಾಕೋತೀನಿ. ಬಾ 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 ಬಾ. ಆ ನೀರಿನಲ್ಲಿ ಮುಳುಗಿ ಮೂವತ್ತು ಜನರ ಸಾವು. ಗಂಡ ಎಲ್ಲದರಲ್ಲೂ ಗಂಡ, ನೀರಿನಲ್ಲಿ ಗಂಡ ಗಂಡ ಗಂಡ.
ಮಾವ, ಮಾವ, ಯಾಕ್ ಮಾವ, ಏನಾಯ್ತು ಮಾವ?
ಗಂಡ, ಜಲಗಂಡ, ಅಗ್ನಿಗಂಡ, ವಾಯುಗಂಡ, ಗೋಲ್ಕೊಂಡ, ಸರ್ಪಗಂಡ, ಯಮಗಂಡ, ಗೋಲ್ಕೊಂಡ, ಗಂಡಾಂತರ ಗಂಡ, ಅಯ್ಯೋ ಗಂಡ ಗಂಡ ಗಂಡ.
ಗುಂಡ, ಗುಂಡ, ಯಾಕಪ್ಪ ಯಾಕೋ ಚಿನ್ನು ಏನೇನೋ ಮಾತಾಡ್ತಾ ಇದ್ಯಾ?
ಅಯ್ಯೋ ಅಕ್ಕ, ನನಗೇನೇನೋ ಆಗ್ತಿದೆ ಅಕ್ಕ, ಏನೇನೋ ಆಗ್ತಿದೆ ಅಕ್ಕ. ಅಗ್ನಿಶಾಸ್ತ್ರದವನೆಲ್ಲಕ್ಕ, ನನಗ್ ಶಾಂತಿ ಬೇಕಕ್ಕ, ಶಾಂತಿ ಬೇಕು, ಶಾಂತಿ.
ಮಾವ, ಇಷ್ಟು ದಿವಸ ಸುಂದ್ರಿ ಸುಂದ್ರಿ ಅಂತ ಹೇಳ್ಬಿಟ್ಟು ಈಗ ಶಾಂತಿ ಶಾಂತಿ ಅಂತಿದ್ದೀರಾ. ಯಾವಳವಳು? ಏನಾಯ್ತು ನಿಮ್ಗೆ?
ಸುಂದ್ರಿ ಎಲ್ಲಿ? ಆ ಶಾಸ್ತ್ರದವನ್ ಎಲ್ಲಿ? ಎಲ್ಲಿ ಆ ಶಾಸ್ತ್ರದವನ್ ಎಲ್ಲಿ?
ಹ್ಮ್, ತಿಂದು ಕೊಬ್ಬು ಜಾಸ್ತಿ ಆಗಿರ್ಬೇಕು ನನ್ನ ಮಗನಿಗೆ. ಎಲ್ಲೋ ಕುಡಿದು ಬಂದಿರ್ಬೇಕು. ಒಂದ್ ಬಕೆಟ್ ನೀರ್ ತಂದು ತಲೆ ಮೇಲೆ ಸುರಿ, ಎಲ್ಲ ಸರಿ ಹೋಗುತ್ತೆ.
ಬೇಡ, ನೀರ್ ನನಗೆ ಬೇಡ. ಬೋರ್ವೆಲ್ ನೀರಲ್ಲಿ ಗಂಡ, ಕೆರೆ ನೀರಲ್ಲಿ ಗಂಡ, ಎಳ್ನೀರಲ್ಲಿ ಗಂಡ, ಕಕ್ಕ ತೊಳೆಯೋ ನೀರಲ್ಲಿ ಗಂಡ, ಪನ್ನೀರಲ್ಲಿ ಗಂಡ. ಲೇ ನಿನ್ ಪಿಂಡ ಎಲ್ಲೋ ಎಲ್ಲೋ ಅವ್ನ್ ಶಾಸ್ತ್ರದವನ್ ಎಲ್ಲೋ? ಎಲ್ಲಿ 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 ಶಾಸ್ತ್ರದವನ್ ಎಲ್ಲಿ? ನಿನ್ನ ಸಾಯಿಸ್ಬಿಡ್ತೀನಿ. ಎಲ್ಲಿ?
ಲೇ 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 ಲೇ, ಇವನಿಗೆ ಯಾವಾಗಲೂ ಹುಚ್ಚುನಾಯಿ ಕಡ್ದಿರ್ಬೇಕು. ಆಗ ಇಂಜೆಕ್ಷನ್ ತಗೊಂಡಿಲ್ಲ ಅಂತ ಕಾಣುತ್ತೆ. ಈಗ ಮುಂಗಾರು ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಇವನ್ನ ಹೀಗೆ ಬಿಟ್ರೆ ಊರಲ್ಲಿರೋ ಜನಗಳೆಲ್ಲ ಕಡ್ದು ಬಿಡ್ತಾನೆ. ಆಮೇಲೆ ನಾನು ಇನ್ನು ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ. ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಬೇಕು. ಹಿಡ್ಕೋ, ನೀವು ಹಿಡ್ಕೋ ಇವನ್ನ. ನಾನು ಹೋಗಿ ಹಗ್ಗ ತಗೊಂಡ್ಬರ್ತೀನಿ.
ಮುಂಗಾರಿನಲ್ಲಿ ಗಂಡ, ಹಿಂಗಾರಿನಲ್ಲಿ ಗಂಡ, ಗಂಡಲ್ಲಿ ಗಂಡ.
ಬಾ ಬಾರೋ.
ರೀ, ಅವ್ನ್ ಬಿಟ್ಬಿಡ್ರಿ.
No family sentiment, no love sentiment.
ದೊಡ್ಡಪ್ಪ, ಇವನು ಹುಚ್ಚ ಅಂತ ಡೌಟ್ ಇತ್ತು, ಅದು ಇವತ್ ಕನ್ಫರ್ಮ್ ಆಯ್ತು.
ಹಾ ಹಾ, ನೀನೇ ಸರಿಯಾಗಿ ಹೇಳಿದೆಮ್ಮ. ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ಅಕ್ಕ ಬೇಡಕ್ಕ ಮಾವ.
ಇವನ್ನ ಹೀಗೆ ಬಿಟ್ರೆ
ಏ ಗುಂಡ, ನಾನು ಅವತ್ತೇ ನಿಂಗೆ ಹೇಳಿದೆ ನಿನಗೆ ಜಲಗಂಡ ಇದೆ ಶಾಂತಿ ಮಾಡ್ಸು ಅಂತ. ನನ್ನನ್ನೇ ಒದ್ದು ಕಳಿಸ್ದೆ. ಈಗ ನೋಡಿದ್ಯಾ ನಿನಗೆ ಗಂಡಾಂತರ ಗಂಟಲ್ಲಿ ಹ್ಯಾಕ್ ಸಿಕ್ಕಾಕೊಂಡಿದೆ ಅಂತ. ನನ್ ಗಿಣಿ ಹೇಳಿದ್ದು ಯಾವತ್ತೂ ಸುಳ್ಳಾಗಲ್ಲ.
ಲೇ ವಜ್ರಮಣಿ ತರ ನಗ್ಬೇಡ್ವಾ?
ವಜ್ರಮುನಿ ತರ ಏನು ತೂಗುದೀಪ ತರನೂ ನಗ್ತೀನಿ.
ಹೆಂಗಾದ್ರೂ ನಕ್ಕೊಂಡು ಹಾಳಾಗ್ ಹೋಗು. ಅದೇನೋ ಶಾಂತಿನೋ ವಾಂತಿನೋ ಭ್ರಾಂತಿನೋ ಎಲ್ಲ ಮಾಡ್ತೀನಿ. ಮೊದ್ಲು ಈ ಮೊಟ್ಟೆ ತಲೆ ಯಮನಿಂದ ನನ್ನನ್ನು ಬಿಡಿಸೋ.
ಬಿಟ್ಬಿಡು ಇವನ್ನ.
ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ನಿಲ್ಲು, ಇವನಿಗೆ ಯಾವ ಹುಚ್ಚು ಹಿಡಿದಿಲ್ಲ. ಇವತ್ನವರೆಗೂ ಇವನಿಗೆ ಜಲಗಂಡಾಂತರ ಇತ್ತು. ಅದಕ್ಕೆ ಇವನು ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತಿದ್ದ. ಆ ಗಂಡಾಂತರ ಇವತ್ತು ಕಳಿತು.
ಹಾ
ಅದಕ್ಕೆ ಸಾವಿನಿಂದ ಇವನು ಪಾರಾದ. ಇನ್ನೇನು ಭಯ ಪಡೋ ಅವಶ್ಯಕತೆ ಇಲ್ಲ.
ಹೌದಾ?
ಹೌದು, ನಮ್ಮಿಬ್ರು ಬಾಂಡ್ಲಿ ತಲೆ ಮೇಲಾಣೆ. ನನ್ನನ್ನ ನಂಬು. ನಿನ್ ಮಗಳನ್ನ ಇವನು ಕೊಟ್ಟು ಮದುವೆ ಮಾಡಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ತುಂಬಾ thanks, ನಿಮ್ ಪಾದಕ್ಕೊಂದು ನಮಸ್ಕಾರ. ಅಯ್ಯಚ್ಚಿ ಬಾವಾ, ಇವಾಗ್ಲಾರು ನಮ್ಮಿಬ್ಬರು ಮದುವೆ ಮಾಡ್ಸು.
ಈಗಲೇ ಮದುವೆ ಮಾಡು ಅಂದ್ರೆ ತಾಳಿ ಬಿಡುವೇನೋ?
ತಾಳಿನಾ?
ಹ
ಇದೇನಿದು? ಇದೇ ಇವಾಗ ತಾಳಿ.
ಆ?
ಚಿನ್ನ ಬಾ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ.
ಆಹಾ.
ಡಂಕ ಟಕ ಡಂಕ ಡಂಕ.